ಸಂದೇಶವೇನೆಂದರೆ, ಪ್ರಕೃತಿ ಮಾನವನಿಗೆ ತಿಳಿಸಿದ ಅತಿ ಸುಂದರವಾದ ಸಂದೇಶವೇನೆಂದರೆ, ನಾವು ಮಾಲೀಕರಲ್ಲ, ಈ ಜಗತ್ತಿಗೆ ಬಂದಂತಹ ಎಲ್ಲ ಅತಿಥಿಗಳು. ಇವತ್ತು ಈ ಎಲ್ಲ ಅತಿಥಿಗಳು, ಗಣ್ಯ ಮಾನ್ಯರು, ಅಧಿಕಾರಿಗಳು ಬಂದು ಈ ಒಂದು
ಧನಸಾಗಿ ಯೋಜನೆಯಡಿಯಲ್ಲಿ ಜಿಲ್ಲಾ ಮಟ್ಟದ ಜಾನಪದ ಸಂಭ್ರಮ ಕಾರ್ಯಕ್ರಮವಾಗಿ ಇವತ್ತಿನ ಕಾರ್ಯಕ್ರಮ ನನಗೆ ಅನಿವಾರ್ಯ ಕಾರಣದಿಂದ ವಿಲೇಜ್ ಅಕೌಂಟೆಂಟ್ ಒಂದು ಪರೀಕ್ಷೆ ಇರುವುದರಿಂದ ನನಗೆ ಅಲ್ಲಿ ಅಬ್ಸರ್ವ್ ಆಗಿ ಎಕ್ಸಾಮು ಹಾಕಿರುವ ಕಾರಣ ನಾನು ಕ್ಷಮೆ ಕೇಳುತ್ತಾ, ನಮ್ಮ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾದಂಥ ಹಾಗೂ ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರಾದಂಥ ವಿನಯ್ ಕುಮಾರ್ ಸೊನ್ನೆ ಸರ್ ಹಾಗೂ ನಮ್ಮ ಹಿರಿಯ ಮತ್ತು ನಮ್ಮ ಯುವಕರಾದಂಥ ಸುನೀಲ್ ಮಹಾವೀರಟ್ಟಿ ಸರ್ ಅವರಿಗೂ ಮತ್ತು ಈ Sneha culture social development foundation Bidar ಅಧ್ಯಕ್ಷರಾದಂಥ ಶ್ರೀಮಂತ್ ಸಪಾಟೆ ಹಾಗೂ ಮೇಡಮ್ ಅವರಿಗೂ ಹಾಗೂ ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿಯರು ಎಲ್ಲರಿಗೂ ಕೂಡ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪರವಾಗಿ ಹಾಗೂ ಸ್ನೇಹ ಕಲ್ಚರ್ ಪರವಾಗಿ ಅವರಿಗೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾವ ಕಲಾವಿದರಿಗೆ ಪ್ರೋತ್ಸಾಹ ಮಾಡಬೇಕು ಮತ್ತೆ ಕಲೆಗಳನ್ನ ಇಂಥ ವೇದಿಕೆ ಮುಖಾಂತರ ವಿದ್ಯಾರ್ಥಿಗಾಗಿರ್ಬೋದು, ಜನರಿಗಾಗಿರ್ಬೋದು ಸಂದೇಶ ಮುಟ್ಟುವ ನಿಟ್ಟಿನಲ್ಲಿ ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳು. ಇಂಥ ಸಂಸ್ಥೆಗಳನ್ನ ಮುಂದೆ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಹಾಗೂ ಈ ಒಂದು ವೇದಿಕೆಯ ಮುಖಾಂತರ ಕಲೆಗಳನ್ನು ನಶಿಸಿ ಹೋಗ್ತಾ ಇದೆ, ಕಲೆಗಳನ್ನು ಬೆಳೆಸಬೇಕು, ಕಲಾವಿದರ ಪ್ರೋತ್ಸಾಹ ಮಾಡಬೇಕು. ಇತ್ತೀಚೆಗೆ ಟಿ ವಿ ಮಾಧ್ಯಮ, ಮೊಬೈಲ್ ಮುಖಾಂತರ ಕಲೆಗಳನ್ನು ಬಹಳ ನಶಿಸಿ ಹೋಗ್ತಾ ಇದೆ. ಅವನ್ನ ಈ ಅಳಿವಿನಂಚಿನಲ್ಲಿರುವ ಕಲೆಗಳನ್ನು ಉಳಿಸಬೇಕು, ಬೆಳೆಸಬೇಕು ಉದ್ದೇಶ ಆಗಿರುವುದರಿಂದ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಂಥ ಯಾವುದೇ ಸಂಘ ಸಂಸ್ಥೆಗಳನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮವನ್ನು.
ಇಲ್ಲಿ ಅವರು ತಮ್ಮ ಎದುರುಗಡೆ ಪ್ರಸ್ತುತ ಪಡಿಸ್ತಾ ಇದ್ದಾರೆ. ತಾವೆಲ್ಲರೂ ಬೆಳಿ ಇತಿಹಾಸ ನಿರ್ಮಿಸುವಂತಹ ವ್ಯಕ್ತಿಗಳಾಗಿ ಅಂತ ನಮ್ಮೆಲ್ಲ ಜನಮಾನವರಿಗೆ ಕಲೆಯನ್ನು ಉಳಿಸುವಂತಹ ಒಂದು ಕಲೆಯ ಕುರಿತು ಅದ್ಭುತವಾದ ಮಾತನ್ನು ಮಂಡಿಸಿದ್ದಕ್ಕೆ ಅವರಿಗೆ ಅನಂತ ಧನ್ಯವಾದಗಳು.